ತಾಲೂಕಿನ ಮಡಿವಾಳ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಸರ್ಕಾರದ ಸರ್ಟಿಸ್ ಹೌಸ್ನಲ್ಲಿ ಸೋಮವಾರದಂದು ಶ್ರೀ ಮಾಚಿದೇವರ ದೇವಸ್ಥಾನ ಸಮೀಪದ ಅಧ್ಯಕ್ಷ ಕಾನಪ್ಪ ಬಂಡ್ರಾಳ, ಕಾರ್ಯದರ್ಶಿ ಚಿದಾನಂದಪ್ಪ ವೀರಗಂಟಿ ಸೇರಿದಂತೆ ಸಮಾಜದ ಹಿರಿಯರ ಸಮ್ಮುಖದಲ್ಲಿ ನೂತನ ಅಧ್ಯಕ್ಷರಾಗಿ ತಿಪ್ಪೇಸ್ವಾಮಿ ಮರಕುಂಬಿ, ಗೌರವ ಅಧ್ಯಕ್ಷರಾಗಿ ವೀರೇಶ ಗೋರೆಬಾಳ, ಉಪಾಧ್ಯಕ್ಷ ಯಮನೂರಪ್ಪ ಬಸಪಟ್ಟಣ, ಪ್ರಧಾನ ಕಾರ್ಯದರ್ಶಿಯಾಗಿ ಮಡಿವಾಳ, ಸಹ ಕಾರ್ಯದರ್ಶಿಯಾಗಿ ವಿಶ್ವನಾಥ ಮಡಿವಾಳ, ಸಂಘಟನಾ ಕಾರ್ಯದರ್ಶಿಯಾಗಿ ದೇವರಾಜ ಬಳ್ಳಾರಿ, ಖಜಾಂಚಿಯಾಗಿ ವೀರೇಶ ಮಡಿವಾಳ, ಆಚಾರ ನರಸಾಪುರ ಇವರನ್ನು ಅಧಿಕೃತವಾಗಿ ಆಯ್ಕೆ ಮಾಡಲಾಯಿತು. ಸದಸ್ಯರುಗಳಾಗಿ ಯಮನೂರಪ್ಪ ಸಂಗಾಪುರ, ಹನುಮಂತಪ್ಪ ಯಲ್ಲಪ್ಪ ಜಂತಕಾಲ, ದೊಡ್ಡಬಸಪ್ಪ ಹಣವಾಳ ಅವರನ್ನು ಆಯ್ಕೆಗೊಂಡರು. ಈ ಸಂದರ್ಭದಲ್ಲಿ ಚಿದಾನಂದಪ್ಪ ವೀರಗಂಟಿ ಮಾತನಾಡಿ, ನೂತನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಸಮಾಜದ ಸಂಘಟನೆಗೆ ಹಾಗೂ ಸರ್ಕಾರದಿಂದ ದೊರೆಯಬಹುದಾದ ಸೌಲಭ್ಯಗಳನ್ನು ಕಲ್ಪಿಸುವಲ್ಲಿ ಸಮಾಜದ ಜನ ಜಾಗೃತಿಗೊಳಿಸಬೇಕು. ವೃತ್ತಿಯ ಬಗ್ಗೆ ಗೌರವ ಬೆಳೆಸಿಕೊಳ್ಳುವುದರ ಮೂಲಕ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ, ಸಂಸ್ಕಾರ ಬೆಳೆಸಿಕೊಳ್ಳುವಲ್ಲಿ ತಿಳಿ ಹೇಳುವ ಕಾರ್ಯವಾಗಬೇಕು ಎಂದು ಸಲಹೆ ನೀಡಿದರು. ಅಧ್ಯಕ್ಷ ಅಧ್ಯಕ್ಷ ಕನಕಪ್ಪ ಮಾತನಾಡಿ, ಸಮಾಜ ಬಾಂಧವರು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಸ್ಪಂದಿಸುವ ಕಾರ್ಯವಾಗಬೇಕು. ಶಿಕ್ಷಣ, ಸಂಘಟನೆ, ಸಾಮಾಜಿಕ ಹೋರಾಟದ ಮೂಲಕ ನ್ಯಾಯಸಮ್ಮತ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಮುಖಂಡರಾದ ವಿರೂಪಾಕ್ಷಿ ಹೇರೂರು, ಗುರುರಾಜ ಹೇರೂರು, ಸದಸ್ಯರಾದ ದೊಡ್ಡ ವೀರಣ್ಣ, ಮಂಜುನಾಥ, ಗುರುರಾಜ, ಅಭಿಷೇಕ, ಹನುಮೇಶ, ಪವಾಡಪ್ಪ, ಮರಿಯಪ್ಪ, ವೆಂಕಟೇಶ, ರಾಘವೇಂದ್ರ ಸೇರಿದಂತೆ ಇತರರು ಪದಾಧಿಕಾರಿಗಳು ಆಯ್ಕೆ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ Sharanappa, N K S T V four, Gangavathi.
ಮನಸ್ಸಿಗೆ ಏನಿದೆ ಮನಸ್ಸಿನಲ್ಲಿದ್ದದ್ದು ಹೇಳ್ರಿ.
ಒಂದು ಗರ್ಭಗುಡಿಗೆ ಮೆಟ್ಲಾಗಬೇಕಾದ್ರೆ ಕೂಡ ಒಂದೇ ಕಲ್ಲು ಇರ್ತದೆ. ಆ ಕಲ್ಲು ಅಲ್ಲೇ ಇದ್ರೆ ಅದು ಮೆಟ್ಲಾಗತ್ತೆ. ಅದೇ ಕಲ್ಲನ್ನ ಗರ್ಭಗುಡಿಯಲ್ಲಿ ಹೋಗಿ ಕೆತ್ತಿ ಶಿಲೆಯನ್ನು ಮಾಡಿದ್ರೆ ಅದು ದೇವರಾಗತ್ತೆ. ಹಾಗೆ ನಾವೆಲ್ಲ ಒಂದು ಸಮರ್ಥರಿದ್ದೇವೆ. ಬಹಳ ಆಲೋಚನೆಯಿಂದ ಮನಸ್ಸು ಯಾವ ರೀತಿಯಾಗಿ ಗೊಂದಲ ಆಗಬಾರದು. ತಾವೆಲ್ಲರೂ ಅದನ್ನು ನನ್ನ ಹೆಸರನ್ನು ಸೂಚನೆ ಮಾಡಬೇಕು. ಈಗ ಅಧ್ಯಕ್ಷರ ಆಯ್ಕೆ ನಡೀತಾ ಇದೆ. ಗುರುರಾಜ್ ಅವರೇ, ಯಜಮಾನರು ಅವರು ಬಂದಿದ್ದಾರೆ.
ನಮ್ಮ ನಮ್ಮ ಅನಿಸಿಕೆ ಪ್ರಕಾರ ತಿಪ್ಪಣ್ಣವ್ರು ಯೋಗ್ಯ ಅಂತ ನಮಗೆ ಅನಿಸ್ತೈತಿ. ಹೇಳ್ರಿ ನಿಮ್ಮದು.
ನಮಗೆ ಅದೇ ಅಂತ.
ಎದ್ದಿದ್ದು ಹೇಳ್ಬೇಕು.
ಹೌದಾ?
ಸೂಚನೆ,
ತಿಪ್ಪಣ್ಣ ಮ ತಿಪ್ಪಣ್ಣ ಮರ್ಕುಂಬಿ.
ನಿಮ್ಮದು ಸೂಚನೆ, ಅನುಮೋದನೆ,
ಹ್ಞೂ.
ಹಾಂ,
ಅನುಮೋದನೆ ಅದು.
ಅವರೇ ತಿಪ್ಪಣ್ಣವ್ರು ಆದ್ರೆ.
ಮತ್ತು ನಮ್ಮ ಸಮಾಜದವರ ಈ ಒಂದು ತಾಲೂಕು ಮಡಿವಾಳ ಸಮಾಜದ ಸಂಘ ಮಾಡಬೇಕು ಅನ್ನೋ ಒಂದು ಉದ್ದೇಶ ಮನಸ್ಸಿನಲ್ಲಿ ಮಾಡ್ಕೊಂಡು ಇವತ್ತೆಲ್ಲರೂ ಇಲ್ಲಿ ಕಲಿತಿದ್ದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ಎರಡನೇದು ಏನಪ್ಪ ಅಂತಂದರೆ, ಈಗ ನಾವು ಕಲಿತಿರ್ತಕ್ಕಂಥ ವಿಚಾರದಲ್ಲಿ ಸಂಘ ಮಾಡುವ ಒಂದು ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡಕ್ಕೆ ಹೋದಾಗ ಸ್ವಲ್ಪ ಸಮಸ್ಯೆಗಳು ಹೇಳಲಾರ್ದಂಗೆ ಶಾಂತಿಯಿಂದ ನಕ್ಕಂತ ಆಡ್ಕೊಂತ ಪದಾಧಿಕಾರಿಗಳನ್ನು ಮಾಡಿ ಅವರಿಗೆ ಜವಾಬ್ದಾರಿಗಳನ್ನು ಸಮಾಜದಲ್ಲಿ ವಹಿಸಿ ಮುಂದೆ ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸ ನಾವು ಕೊಡಬೇಕು. ಅವರು ಆಗಿರ್ತಕ್ಕಂಥ ಪದಾಧಿಕಾರಿಗಳು ತಾರತಮ್ಯ ಮಾಡಲಾರ್ದೇ ಸಮಾಜದಲ್ಲಿ ಬರ್ತಕ್ಕಂಥ ಸವಲತ್ತುಗಳು, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನು ಸಮಾಜದ ನಮ್ಮ ಈ ಒಂದು ಗಂಗಾವತಿ ತಾಲೂಕಾ ಅಂತ ಮಟ್ಟದಲ್ಲಿ ಸೇರಿ ಸೇರಿರ್ತಕ್ಕಂಥ.
ಮಡಿವಾಳ ಸಂಘ ರಚನೆ ದಿನಾಂಕ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಆನೆಗುಂದಿ ರಸ್ತೆಯಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ನೂತನವಾಗಿ ತಾಲೂಕು ಅಧ್ಯಕ್ಷರನ್ನಾಗಿ ತಿಪ್ಪೇಸ್ವಾಮಿ ಮಡಿವಾಳರ್ ಮರಕುಂಬಿಯವರನ್ನು ಆಯ್ಕೆ ಮಾಡಲಾಯಿತು. ಉಪಾಧ್ಯಕ್ಷರಾಗಿ ಯಮನೂರಪ್ಪ ಬಸಪಟ್ನ, ಖಜಾಂಚಿಯಾಗಿ ವೀರೇಶ್ ಆಚಾರ್ಯ.